ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತೇಳರಂದು ಶಿವರಾತ್ರಿ ಅಮಾವಾಸ್ಯೆ ದಿನ ಈ ನಾಲ್ಕು ಲವಂಗಗಳ ಪ್ರಾಚೀನ ಕಾಲದ ಮಹಾ ಉಪಾಯವನ್ನು ಮಾಡಿರಿ. ಈ ಚಿಕ್ಕ ಉಪಾಯದಿಂದ ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ರೀತಿಯ ಕಷ್ಟ ತೊಂದರೆಗಳಿಂದ ತಕ್ಷಣವೇ ಮುಕ್ತಿ ಸಿಗುತ್ತದೆ. ಇಲ್ಲಿ ತಾಯಿ ಲಕ್ಷ್ಮೀದೇವಿ ಭಗವಂತನಾದ ವಿಷ್ಣುವಿನ ಅಪಾರ ಕೃಪೆ ಆಶೀರ್ವಾದವೂ ಸಿಗುತ್ತದೆ. ವರ್ಷದಲ್ಲಿ ಹನ್ನೆರಡು ಅಮಾವಾಸ್ಯೆ ದಿನಗಳು ಬಂದಿರುತ್ತವೆ. ಆದರೆ ಇವುಗಳಲ್ಲಿ ಎಲ್ಲಕ್ಕಿಂತ ದೊಡ್ಡದಾಗಿರುವ ಶಿವರಾತ್ರಿ ಅಮಾವಾಸ್ಯೆ ಈ ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬಂದಿರುವಂತಹ ಶಿವರಾತ್ರಿ ಅಮಾವಾಸ್ಯೆಯಾಗಿದೆ. ಶಾಸ್ತ್ರಗಳ ಅನುಸಾರವಾಗಿ ಸ್ವತಃ ತಾಯಿ ಲಕ್ಷ್ಮೀದೇವಿ ಈ ದಿನ ಭೂಮಿಯ ಮೇಲೆ ವಾಸ ಮಾಡಲು ಬಂದಿರುತ್ತಾರೆ. ಈ ದಿನ ಯಾವುದಾದರೂ ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡುವುದಾಗಲಿ, ವಿಧಿವಿಧಾನದಿಂದ ದಾನ ಧರ್ಮಗಳನ್ನು ಮಾಡುವುದಾಗಲಿ, ಪೂಜೆ ಪಾಠಗಳನ್ನು ಮಾಡುವುದಿರಲಿ, ಜೊತೆಗೆ ಬೀದಿಯಲ್ಲಿರುವಂತಹ ಯಾವುದಾದರೂ ಹಸಿದುಕೊಂಡಿರುವಂತಹ ಪ್ರಾಣಿಗಳಿಗೆ ಏನನ್ನಾದರೂ ತಿನ್ನಿಸಿದರೆ ನಿಮಗೆ ಶ್ರೇಷ್ಠವಾದ ಪುಣ್ಯ ಫಲವು ಸಿಗುತ್ತದೆ. ನಿಮ್ಮ ಜೀವನದಲ್ಲಿರುವಂತಹ ಹಲವಾರು ಕಷ್ಟಗಳಿಗೆ ಪರಿಹಾರ ಕೂಡ ಸಿಗುತ್ತದೆ. ಆದರೆ ಒಂದು ವೇಳೆ ಈ ದಿನ ನೀವೇನಾದರೂ ಆ ನಾಲ್ಕು ಲವಂಗಗಳ ಒಂದು ಉಪಾಯವನ್ನ ಮಾಡಿದರೆ ಇದರ ಬಗ್ಗೆ ಅಂತೂ ತಂತ್ರಶಾಸ್ತ್ರ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಕೂಡ ತಿಳಿಸಿದ್ದಾರೆ. ಒಂದು ವೇಳೆ ಈ ಉಪಾಯವನ್ನ ಮಾಡಿದರೆ ಜೀವನದಲ್ಲಿರುವಂತಹ ಎಲ್ಲ ಕಷ್ಟಗಳಿಂದ, ನವಗ್ರಹಗಳ ತೊಂದರೆಗಳಿಂದ ತಕ್ಷಣವೇ ನಿಮಗೆ ಮುಕ್ತಿ ಸಿಗುತ್ತದೆ. ಇನ್ನೊಂದೆಡೆ ಈ ಉಪಾಯವನ್ನ ಮಾಡಿದರೆ ತಾಯಿ ಲಕ್ಷ್ಮೀ ದೇವಿಯ ವಿಶೇಷವಾದ ಕೃಪೆಯು ಕೂಡ ಸಿಗುತ್ತದೆ. ಇದರಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಆಗಮನವಾಗುತ್ತದೆ. ಗಳಿಸುವಂತಹ ಹಣಕಾಸಿನಲ್ಲಿ ವೃದ್ಧಿಯನ್ನ ಕಾಣುತ್ತೀರಾ. ಈ ದಿನ ಭಗವಂತನಾದ ವಿಷ್ಣುವಿನ ತಾಯಿ ಲಕ್ಷ್ಮೀ ದೇವಿಯ ಕೃಪೆಯನ್ನ ಪಡೆದುಕೊಳ್ಳಲು ಒಳ್ಳೆಯ ಸಮಯ ಇದು ಅಂತಾನೆ ತಿಳಿಸಲಾಗಿದೆ. ಹಾಗಾಗಿ ಇವರಿಬ್ಬರನ್ನ ಒಲಿಸಿಕೊಳ್ಳಲು ನಮ್ಮ ತಂತ್ರಶಾಸ್ತ್ರದ ಈ ಲವಂಗದ ಚಿಕ್ಕ ಉಪಾಯ ಅತ್ಯಂತ ಶ್ರೇಷ್ಠ ಅಂತ ತಿಳಿಯಲಾಗಿದೆ. ಈಗ ನೀವು ಕೂಡ ಯೋಚನೆ ಮಾಡ್ತಾ ಇರಬಹುದು, ಕೇವಲ ಲವಂಗಗಳನ್ನು ಬಳಸಿಕೊಂಡು ಹೇಗೆ ತಾಯಿ ಲಕ್ಷ್ಮೀ ದೇವಿ ಭಗವಂತನಾದ ವಿಷ್ಣು ಒಲಿಯುತ್ತಾರೆ ಅಂತ. ಇಲ್ಲಿ ನಾವು ನಿಮಗೆ ಹೇಳಬೇಕಂದ್ರೆ ಲವಂಗದಲ್ಲಿ ತಾಯಿ ಲಕ್ಷ್ಮೀ ದೇವಿಯ ದಿವ್ಯ ಶಕ್ತಿಗಳ ವಾಸ ಇದೆ. ಇನ್ನೊಂದೆಡೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸುವ ಹಾಗೆ ಭಗವಂತನಾದ ವಿಷ್ಣುವಿನ ಪೂಜೆಯಲ್ಲಿ ಯಾವಾಗ ಲವಂಗಗಳ ಬಳಕೆಯಾಗುತ್ತದೆಯೋ ಆಗ ಪೂಜೆಯು ತಕ್ಷಣವೇ ಸಿದ್ಧಿಗೊಳ್ಳುತ್ತದೆ. ಉಪಾಯದ ಲಾಭ ವ್ಯಕ್ತಿಗೆ ತಕ್ಷಣವೇ ಸಿಗುತ್ತದೆ. ಸ್ನೇಹಿತರೆ, ಇಲ್ಲಂತೂ ದೊಡ್ಡ ವರ್ಷದ ದೊಡ್ಡ ಶಿವರಾತ್ರಿಯ ಅಮಾವಾಸ್ಯೆ ಫೆಬ್ರವರಿ ಇಪ್ಪತ್ತೇಳು ದಿನ ಬಂದಿದೆ. ಈ ದಿನ ನಾಲ್ಕು ಲವಂಗಗಳ ಈ ಒಂದು ಚಿಕ್ಕ ಉಪಾಯವನ್ನ ಸರಿಯಾದ ಮುಹೂರ್ತದಲ್ಲಿ ನೀವು ಮಾಡಬೇಕು ಅಷ್ಟೇ. ನಂಬಿಕೆ ಇಡಿ, ಈ ಒಂದೇ ದಿನದ ಉಪಾಯದಿಂದ ಕೇವಲ ನಿಮಗೆ ಮಾತ್ರವಲ್ಲ, ನಿಮ್ಮ ಇಡೀ ಕುಟುಂಬದಲ್ಲಿ ಒಂದು ಚಮತ್ಕಾರಿಕ ಒಳ್ಳೆಯ ಬದಲಾವಣೆ ಕಾಣುತ್ತದೆ.
ಆದರೆ ಇಲ್ಲಿ ಒಂದು ಮಾತನ್ನ ನೆನಪಿಟ್ಟುಕೊಳ್ಳಿ, ಯಾವುದೇ ವ್ಯಕ್ತಿಯ ಭಾಗ್ಯವಾಗಲಿ ರಾಹು ಕೇತುವಿನ ನಿಯಂತ್ರಣವು ಭಗವಂತನಾದ ವಿಷ್ಣುವಿನ ಕೈಗಳಲ್ಲಿರುತ್ತದೆ. ಒಂದು ವೇಳೆ ಈ ದಿನ ಭಗವಂತನಾದ ವಿಷ್ಣುವಿನ ಆಶೀರ್ವಾದವು ನಿಮಗೆ ಸಿಕ್ಕರೆ ಮುಂಬರುವಂತಹ ಸಮಯದಲ್ಲಿ ನಿಮ್ಮ ಭಾಗ್ಯವು ಅದೃಷ್ಟವು ತುಂಬಾ ಗಟ್ಟಿಯಾಗಿರುತ್ತದೆ. ನಿಮ್ಮ ರಾಹುಕೇತುಗಳು ನಿಮಗೆ ಸಹಾಯವನ್ನ ಮಾಡುತ್ತವೆ. ಜೀವನದಲ್ಲಿ ನೀವು ಉನ್ನತ ಮಟ್ಟಕ್ಕೆ ಇರುವುದನ್ನ ಯಾರಿಂದಲೂ ಕೂಡ ತಡೆಯಲು ಸಾಧ್ಯವಾಗುವುದಿಲ್ಲ. ಎಲ್ಲೆಡೆ ಗೌರವ ಘನತೆ ಸಿಗುತ್ತದೆ. ನೀವು ಯಶಸ್ವಿಯಾಗುವುದನ್ನ ಯಾರಿಂದಲೂ ನಿಲ್ಲಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಈ ವಿಡಿಯೋವನ್ನ ಕೊನೆಯ ತನಕ ಎಲ್ಲಿಯೂ ಸ್ಕಿಪ್ ಮಾಡದೆ ಓಡಿಸದೆ ನೋಡಿರಿ. ಕೇವಲ ನಿಮಗಾಗಿ ಮಾತ್ರ ಅಲ್ಲ, ನಿಮ್ಮ ಇಡೀ ಕುಟುಂಬದವರಿಗೋಸ್ಕರ ಪೂರ್ತಿಯಾಗಿ ನೋಡಿರಿ. ಒಂದು ವೇಳೆ ಭಗವಂತನಾದ ವಿಷ್ಣು ತಾಯಿ ಲಕ್ಷ್ಮೀ ದೇವಿಯ ಕೃಪೆ ಆಶೀರ್ವಾದ ಯಾವತ್ತಿಗೂ ನಿಮ್ಮ ಮೇಲೆ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಸಾಧ್ಯವಾದಷ್ಟು ಎಲ್ಲರಿಗೂ ಈ ವಿಡಿಯೋವನ್ನ ಕಳುಹಿಸಿರಿ. ಈ ಮೂಲಕ ನಿಮ್ಮಿಂದ ಜನರಿಗೂ ಕೂಡ ಸಹಾಯವಾಗುತ್ತದೆ. ಭಗವದ್ಗೀತೆಯಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂದು ವೇಳೆ ನೀವು ಜನರಿಗೆ ಅಸಹಕಾಯ ಅಸಹಕಾರರಿಗೆ ಭಗವದ್ಗೀತೆಯಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಒಂದು ವೇಳೆ ನೀವು ಜನರಿಗೆ ಅಸಹಾಯಕರಿಗೆ ಸಹಾಯವನ್ನ ಮಾಡಿದ್ರೆ, ಮೂಕ ಪ್ರಾಣಿಗಳಿಗೆ ಏನನ್ನಾದರೂ ತಿನ್ನಿಸಿದ್ರೆ ಡೈರೆಕ್ಟ್ ಆಗಿ ದೇವಾನುದೇವತೆಗಳ ಆಶೀರ್ವಾದ ನಿಮಗೆ ಸಿಗುತ್ತದೆ. ನಿಮಗೂ ಸಹ ಜೀವನದಲ್ಲಿ ಒಳ್ಳೆಯದಾಗುತ್ತದೆ. ಹಾಗಾಗಿ ಈ ವಿಡಿಯೋವನ್ನ ಲೈಕ್ ಮಾಡಿರಿ, ಹಾಗೆ ಭಕ್ತಿಯಿಂದ ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಬರೆಯಿರಿ. ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಈ ಮೊದಲಂತೂ ತುಂಬಾ ಹಣಕಾಸು ಬರ್ತಾ ಇತ್ತು, ಅಚಾನಕ್ಕಾಗಿ ನಿಮ್ಮ ಗಳಿಕೆ ಇಂಪ್ರೂವ್ಮೆಂಟ್ ನಿಂತು ಹೋಗಿರಬಹುದು. ಮೊದಲಿಗೆ ನಿಮ್ಮ ವ್ಯಾಪಾರ ಸ್ಥಳ ತುಂಬಾನೇ ಚೆನ್ನಾಗಿ ನಡೀತಾ ಇರಬಹುದು, ಈಗ ಅದು ನಿಂತಿರಬಹುದು, ಕಡಿಮೆ ಕೂಡ ಆಗಿರಬಹುದು. ಯಾಕಂದ್ರೆ ವ್ಯರ್ಥವಾಗಿ ಹಣ ಹೆಚ್ಚಾಗಿ ಖರ್ಚಾಗ್ತಾ ಇರುತ್ತದೆ. ನಿಮ್ಮಲ್ಲಿ ಇರುವಂತಹ ಹಣ ಯಾಕೆ ಉಳಿತಾ ಇಲ್ಲ ಅಂತ ನಿಮಗೆ ಗೊತ್ತಾಗ್ತಾ ಇರೋದಿಲ್ಲ. ಇದಕ್ಕಿರುವ ಕಾರಣ ಒಂದೇ ಸ್ನೇಹಿತರೆ, ನಿಮ್ಮ ಶುಕ್ರಗ್ರಹ ತುಂಬಾನೇ ದುರ್ಬಲವಾಗಿರುತ್ತದೆ. ಯಾವ ವ್ಯಕ್ತಿಯ ಶುಕ್ರಗ್ರಹ ದುರ್ಬಲವಾಗಿರುತ್ತದೆಯೋ ಆ ವ್ಯಕ್ತಿಯ ಜೀವನದಲ್ಲಿ ಹಣಕಾಸಿನ ಆಗಮನ ಯಾವತ್ತಿಗೂ ಆಗುವುದಿಲ್ಲ. ಶುಕ್ರಗ್ರಹವು ಧನ ಸಂಪತ್ತಿನ ಗ್ರಹ ಆಗಿದೆ. ಇಲ್ಲಿ ಶುಕ್ರಗ್ರಹದ ನಿಯಂತ್ರಣವು ತಾಯಿ ಲಕ್ಷ್ಮೀ ದೇವಿಯ ಕೈಗಳಲ್ಲಿರುತ್ತದೆ. ಒಂದು ಮಾತನ್ನ ನೆನಪಿಡಿ, ಯಾವ ವ್ಯಕ್ತಿಯು ಶುಕ್ರಗ್ರಹವು ತುಂಬಾ ಚೆನ್ನಾಗಿರುತ್ತದೆಯೋ ಆ ವ್ಯಕ್ತಿ ತನ್ನ ಜೀವನದಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಏನೇ ಕಾರ್ಯಗಳನ್ನ ಮಾಡಿದ್ರೂ ಕೂಡ ಅವು ಅವರಿಗೆ ಲಾಭವನ್ನ ಕೊಡುತ್ತವೆ. ಒಂದು ವೇಳೆ ಒಂದೇ ದಿನದ ಉಪಾಯದ ಮೂಲಕ ಶುಕ್ರಗ್ರಹವು ನಿಮಗೆ ಸಾಥ್ ಕೊಡಲಿ ಅಂತ ಇಷ್ಟಪಡ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ಧನ ಸಂಪತ್ತಿನ ಮಳೆ ಸುರಿಯಬೇಕಂದ್ರೆ ಇಲ್ಲಿ ನೀವು ಒಂದೇ ಕಾರ್ಯವನ್ನ ಮಾಡಿರಿ. ಈ ದಿನ ಮುಂಜಾನೆ ಬೇಗನೆ ಎದ್ದು ಸ್ನಾನ ಮಾಡಿರಿ. ನಂತರ ನಿಮ್ಮ ಮನೆಯ ದೇವರ ಕೋಣೆಯತ್ತ ಹೋಗಬೇಕು. ಎಲ್ಲಕ್ಕಿಂತ ಮೊದಲು ತಾಯಿ ಲಕ್ಷ್ಮೀ ದೇವಿಯ ಮುಂದೆ ಒಂದು ತುಪ್ಪದ ದೀಪವನ್ನ ಹಚ್ಚಬೇಕು. ಅಲ್ಲಿ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನ ಹಾಸಬೇಕು. ಇಲ್ಲಿ ಒಂದು ಮುಷ್ಟಿಯಷ್ಟು ಲವಂಗವನ್ನ ನೀವು ಮೊದಲೇ ತೆಗೆದುಕೊಂಡು ಇಟ್ಟುಕೊಳ್ಳಿ. ಮುಷ್ಟಿಯಲ್ಲಿ ಆ ಲವಂಗಗಳನ್ನ ಇಟ್ಟುಕೊಂಡು ನೀವು ಬಲಭಾಗದಿಂದ ಎಡಭಾಗಕ್ಕೆ ನಿಮ್ಮ ತಲೆಯ ಮೇಲೆ ಏಳು ಬಾರಿ ತಿರುಗಿಸಬೇಕು. ಆ ನಂತರ ಆ ಕೆಂಪು ಬಟ್ಟೆಯಲ್ಲಿ ಹಾಕಬೇಕು. ಈ ಕೆಂಪು ಬಣ್ಣದ ಗಂಟನ್ನ ಕಟ್ಟಿ ಒಂದು ದಿನ ಪೂರ್ತಿಯಾಗಿ ದೇವರ ಕೋಣೆಯಲ್ಲಿ ಇರಲು ಬಿಡಬೇಕು. ಇನ್ನು ಮಾರನೆಯ ದಿನ ಈ ಗಂಟನ್ನ ತೆಗೆದುಕೊಂಡು ಯಾವುದಾದರೂ ದೇವಸ್ಥಾನಕ್ಕೆ ಹೋಗಬೇಕು. ಅಲ್ಲಿ ಯಾವುದಾದರೂ ಭಿಕ್ಷುಕರಿಗೆ ಅದನ್ನ ದಾನದ ರೂಪದಲ್ಲಿ ಕೊಡಬೇಕು. ಈ ಉಪಾಯದ ನಂತರ ಈ ಲವಂಗಗಳು ನಿಮ್ಮ ದೋಷಗಳನ್ನ ತನ್ನೊಡನೆ ತೆಗೆದುಕೊಂಡು ಹೋಗುತ್ತವೆ. ಇವುಗಳ ಕಾರಣದಿಂದಾಗಿ ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ನಿಲ್ಲುತ್ತದೆ. ಈ ಉಪಾಯದ ನಂತರ ಶುಕ್ರ ಗ್ರಹದ ಸಾಥ್ ಕೂಡ ನಿಮಗೆ ಸಿಗಲು ಶುರುವಾಗುತ್ತದೆ. ನಿಮ್ಮ ಜೀವನದಲ್ಲಿ ಧನ ಸಂಪತ್ತು ಬರುವಂತಹ ದಾರಿಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಜೀವನದಲ್ಲಿ ಬರುವಂತಹ ಧನ ಸಂಪತ್ತಿನಲ್ಲಿ ಹಣಕಾಸಿನ ವೃದ್ಧಿಯನ್ನ ಕಾಣುತ್ತೀರಾ. ನಿಮ್ಮ ಜೀವನದಿಂದ ವ್ಯರ್ಥವಾಗಿ ಖರ್ಚಾಗುವಂತಹ ಹಣ ನಿಂತು ಹೋಗುತ್ತದೆ. ಇನ್ನು ಎರಡನೆಯದಾಗಿರುವ ಚಿಕ್ಕ ಉಪಾಯವನ್ನ ಹೇಳ್ತೀವಿ ಕೇಳಿ. ಇದು ನಿಮ್ಮ ಅದೃಷ್ಟ ರಾಹುಕೇತುಗಳ ಆಶೀರ್ವಾದವನ್ನ ಪಡೆದುಕೊಳ್ಳುವಂತಹ ಉಪಾಯವಾಗಿದೆ. ಇದು ಕೂಡ ಒಂದು ಮಹಾ ಉಪಾಯ ಅಂತಾನೆ ಹೇಳ್ಬೋದು. ಯಾವತ್ತಿಗೂ ರಾಹುಕೇತು ನಿಮ್ಮ ಅದೃಷ್ಟ ಭಾಗ್ಯವು ನಿಮಗೆ ಸಾಥ್ ಕೊಡಲಿ ಅಂತ ನೀವು ಇಷ್ಟಪಡೋದಾದ್ರೆ, ನಿಮ್ಮ ದೌರ್ಭಾಗ್ಯವು ಶಾಶ್ವತವಾಗಿ ದೂರ ಆಗಲಿ ಅಂತ ನೀವು ಇಷ್ಟಪಡೋದಾದ್ರೆ, ನಿಮ್ಮ ಜೀವನದಲ್ಲಿ ಹೆಚ್ಚಿನ ಯಶಸ್ಸನ್ನ ನೀವು ಕಾಣಲು ಇಷ್ಟಪಡುತ್ತಿದ್ರೆ, ಮೊದಲೇ ನಾವು ನಿಮಗೆ ಹೇಳಿದ ಹಾಗೆ ಭಗವಂತನಾದ ವಿಷ್ಣು ಅರಳಿ ಮರದಲ್ಲಿ ವಾಸ ಮಾಡಲು ಬಂದಿರುತ್ತಾರೆ. ಅರಳಿ ಮರವು ಭಗವಂತನಾದ ವಿಷ್ಣುವಿನ ಸ್ವರೂಪವೇ ಆಗಿರುತ್ತದೆ. ಇಲ್ಲಿ ನೀವು ಒಂದು ಚಿಕ್ಕ ಉಪಾಯವನ್ನ ಮಾಡಬೇಕು. ಶಿವರಾತ್ರಿ ಅಮಾವಾಸ್ಯೆ ದಿನ ಒಂದು ತುಪ್ಪದ ದೀಪವನ್ನ ತೆಗೆದುಕೊಳ್ಳಿ. ನಂತರ ನಾಲ್ಕು ಲವಂಗಗಳನ್ನ ತೆಗೆದುಕೊಳ್ಳಿ. ಈ ಉಪಾಯವನ್ನ ಈ ದಿನ ಸೂರ್ಯ ಮುಳುಗಿದ ನಂತರ ಮಾಡಬೇಕು. ಸಾಯಂಕಾಲ ಮನೆಯ ಹತ್ತಿರದಲ್ಲಿರುವಂಥ ಯಾವುದಾದರೂ ಅರಳಿ ಮರದ ಹತ್ತಿರ ನೀವು ಹೋಗಬೇಕು. ಇಲ್ಲಿ ಅರಳಿ ಮರದ ಪೂರ್ವ ದಿಕ್ಕಿನಲ್ಲಿ ಈ ತುಪ್ಪದ ದೀಪವನ್ನ ನೀವು ಹಚ್ಚಬೇಕು. ಇಲ್ಲಿ ನಾಲ್ಕು ಲವಂಗಗಳನ್ನ ನಿಮ್ಮ ಅಂಗೈಯಲ್ಲಿ ಇಟ್ಟುಕೊಳ್ಳಬೇಕು. ಇಲ್ಲಿ ಭಗವಂತನಾದ ವಿಷ್ಣುವಿನ ಬೀಜ ಮಂತ್ರವನ್ನ ಹನ್ನೊಂದು ಬಾರಿ ಜಪ ಮಾಡಬೇಕು. ಈ ಬೀಜ ಮಂತ್ರವು ಈ ರೀತಿಯಾಗಿದೆ: ಓಂ ನಮೋ ಭಗವತೆ ವಾಸುದೇವ ದೇವಾಯ ನಮಃ. ಇದೇ ಬೀಜ ಮಂತ್ರವನ್ನ ಹನ್ನೊಂದು ಬಾರಿ ಜಪ ಮಾಡಬೇಕು. ಉರಿಯುತ್ತಿರುವಂತಹ ಈ ದೀಪದ ಬಟ್ಟಲಲ್ಲಿ ನಿಮ್ಮ ಬಲಗೈಯಿಂದ ಈ ನಾಲ್ಕು ಲವಂಗಗಳನ್ನು ಹಾಕಬೇಕು. ಕೇವಲ ಇಷ್ಟು ಚಿಕ್ಕ ಉಪಾಯ ನೀವು ಅಮಾವಾಸ್ಯೆ ದಿನ ಸಾಯಂಕಾಲ ಮಾಡಿದ್ರೂ ಕೂಡ, ಅಂದರೆ ಸೂರ್ಯಾಸ್ತ ಆದ ನಂತರ ಅರಳಿ ಮರದ ಹತ್ತಿರವೇ ಮಾಡಬೇಕು. ಇದರಿಂದ ನಿಮ್ಮ ದೌರ್ಭಾಗ್ಯವು ದೂರ ಆಗಿ ಸೌಭಾಗ್ಯವು ಲಭಿಸುತ್ತದೆ. ನಿಮ್ಮ ಅದೃಷ್ಟ ಭಾಗ್ಯವು ಶಕ್ತಿಶಾಲಿಗೊಳ್ಳುತ್ತದೆ. ನವಗ್ರಹಗಳು ರಾಹುಕೇತು ನಿಮಗೆ ಸಹಾಯ ಮಾಡಲು ಮುಂದಾಗುತ್ತವೆ. ಇಲ್ಲಿ ಸಾಕ್ಷಾತ್ ಭಗವಂತನಾದ ವಿಷ್ಣು, ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದವೂ ಕೂಡ ಸಿಗುತ್ತದೆ. ಇನ್ನು ಮೂರನೆಯದಾಗಿರುವಂತಹ ಉಪಾಯವನ್ನ ಹೇಳ್ತೀವಿ ಕೇಳಿ. ಇದು ಮನೆಯ ಉದ್ಧಾರಕ್ಕಾಗಿರುತ್ತದೆ. ಯಾವತ್ತಿಗೂ ನಿಮ್ಮ ಮನೆಯ ಮೇಲೆ, ನಿಮ್ಮ ಮೇಲೆ ತಾಯಿ ಲಕ್ಷ್ಮೀ ದೇವಿ, ಭಗವಂತನಾದ ವಿಷ್ಣುವಿನ ಕೃಪೆ ಇರಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಇಲ್ಲಿ ನೀವು ಮಾಡಬೇಕಾಗಿರುವಂತಹ ಕಾರ್ಯ ಇಷ್ಟೇ. ಸಾಯಂಕಾಲ ಸೂರ್ಯಾಸ್ತ ಆದ ನಂತರ ಮನೆಯ ಮುಖ್ಯ ದ್ವಾರವನ್ನು ಹಿಡಿದುಕೊಂಡು ಮನೆಯ ಎಲ್ಲ ಕೋಣೆಗಳಲ್ಲಿ ಒಂದೊಂದು ತುಪ್ಪದ ದೀಪವನ್ನು ಹಚ್ಚಿರಿ.
ಆ ನಂತರ ಒಂದೊಂದಾಗಿ ಲವಂಗಗಳನ್ನು ಪ್ರತಿಯೊಂದು ದೀಪಗಳಲ್ಲಿಡಿ. ಈ ಉಪಾಯವನ್ನ ಅಮಾವಾಸ್ಯೆ ದಿನ ಸೂರ್ಯಾಸ್ತ ಆದ ನಂತರ ಮಾಡಿರಿ. ಕೇವಲ ಇಷ್ಟು ಮಾಡಿದರೆ ಸಾಕು, ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ, ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ವಾಸವಾಗುತ್ತದೆ. ಇದರಿಂದ ನಿಮ್ಮ ಮನೆಯ ಉನ್ನತಿಯೂ ಆಗುತ್ತದೆ. ಇನ್ನು ನಾಲ್ಕನೆಯದಾಗಿರೋದು ಧನಪ್ರಾಪ್ತಿಯ ಮಹಾ ಉಪಾಯ. ಈ ಅಮಾವಾಸ್ಯೆಯ ದಿನ ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದ ವರದಾನ ನಿಮಗೆ ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಈ ದಿನ ಸೂರ್ಯಾಸ್ತ ಆದ ನಂತರ ಮನೆಯಲ್ಲಿ ಈ ಒಂದು ಚಿಕ್ಕ ಉಪಾಯವನ್ನ ಮಾಡಬೇಕು ಅಷ್ಟೇ. ಈ ದಿನ ಸಾಯಂಕಾಲ ಸೂರ್ಯಾಸ್ತ ಆದ ನಂತರ ಒಂದು ಹಿತ್ತಾಳಿ ಬಟ್ಟಲನ್ನು ತೆಗೆದುಕೊಳ್ಳಿ, ಜೊತೆಗೆ ನಾಲ್ಕು ಲವಂಗಗಳನ್ನು ತೆಗೆದುಕೊಳ್ಳಿ. ಈ ಹಿತ್ತಾಳೆಯ ಬಟ್ಟಲಲ್ಲಿ ನಾಲ್ಕು ಲವಂಗಗಳನ್ನು ಹಾಕಿರಿ. ಇದನ್ನ ಮನೆಯ ಮಾಳಿಗೆ ಮೇಲೆ ಅಂದ್ರೆ ಚಂದ್ರನ ಬೆಳಕು ಬೀಳುವಂತಹ ಸ್ಥಾನದಲ್ಲಿಡಬೇಕು. ನಂತರ ಮುಂಜಾನೆ ದಿನ ಈ ಬಟ್ಟಲನ್ನ ತೆಗೆದುಕೊಂಡು ಮನೆಯ ಒಳಗಡೆ ಬರಬೇಕು. ನಂತರ ಈ ಬಟ್ಟಲನ್ನ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಬೇಕು. ಈ ಗಂಟನ್ನ ಎಲ್ಲಿ ನೀವು ನಿಮ್ಮ ಹಣ ಇಡ್ತಾ ಇರ್ತೀರೋ, ಒಡವೆಗಳನ್ನ ಇಡ್ತೀರೋ ಇದನ್ನ ಬಿಟ್ಟು ಬಿಡಿ. ಕೇವಲ ಇಷ್ಟು ಮಾಡಿದ್ರೂ ಕೂಡ ಈ ಲವಂಗಗಳು ತಾಯಿ ಲಕ್ಷ್ಮೀ ದೇವಿಯ ಆಶೀರ್ವಾದದಂತೆ ಕಾರ್ಯವನ್ನ ಮಾಡುತ್ತವೆ. ಇವು ನಿಮ್ಮ ಜೀವನದ ಧನ ಸಂಪತ್ತನ್ನ ಆಕರ್ಷಣೆ ಮಾಡುವಂತ ಕಾರ್ಯವನ್ನ ಮಾಡುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.